ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪ ಸ್ಥಾಪನೆ ಮಾಡುವುದರ ಮೂಲಕ ಈ ಭಾರತ ದೇಶದಲ್ಲಿ ನಡೀತಕ್ಕಂಥ ಅನ್ಯಾಯ, ಅನೀತಿ, ಅಧರ್ಮ, ಅನಾಚಾರ, ಹಲವು ಮೂಢರೂಢಿಗಳು, ಹಲವು ದೈವಗಳ ಮೂಲಕ ಈ ಭಾರತ ದೇಶದ ಮೂಲ ನಿವಾಸಿಗಳು ಅಂದರೆ ದುಡಿಯುವ ವರ್ಗದವರ ಮೇಲೆ ದಬ್ಬಾಳಿಕೆಯಿಂದ ಶೋಷಣೆ ಮಾಡ್ತಕ್ಕಂಥದ್ದನ್ನು ಕಂಡು ಮಹಾತ್ಮ ಬಸವಣ್ಣನವರು ಅನುಭವ ಮಂಟಪ ಸ್ಥಾಪನೆ ಮಾಡಿದರು. ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಇವತ್ತು ನಾವು ಅಷ್ಟೇ ಅಲ್ಲ, ಜಗತ್ತೆಲ್ಲ ಕರೆಯುತ್ತಿದೆ. ಅಂತಹ ಮಹಾತ್ಮ ಬಸವಣ್ಣನವರನ್ನು Bharat Ratna doctor B R ಅಂಬೇಡ್ಕರ್ಜಿರವರು ಕೂಡ ನಮ್ಮ ಭಾರತ ದೇಶದ ಸಂವಿಧಾನ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿ ಇದ್ದುಕೊಂಡು ಅವತ್ತು ಅವರು ಕೂಡ ಬಹಳಷ್ಟು ನೋವನ್ನು, ದುಃಖವನ್ನು ಅನುಭವಿಸಿ ಕೆಳಗೆ ಬಿದ್ದವರ ಬಗ್ಗೆ ಕಳಕಳಿಯನ್ನು ತೋರುವುದರ ಮೂಲಕ ನಮ್ಮ ಭಾರತ ದೇಶದ ಸಂವಿಧಾನ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ಮಹಾತ್ಮ ಬಸವಣ್ಣನವರ ಅನುಭವ ಮಂಟಪದ ವಿಚಾರಗಳನ್ನು ಅವರು ಓದಿ ಅರ್ಥ ಮಾಡಿಕೊಂಡು ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮವನ್ನು ತಾವು ಜೀವನದಲ್ಲಿ ಅಳವಡಿಸಿಕೊಂಡು ಆ ಧರ್ಮವನ್ನು ಸ್ವೀಕಾರ ಮಾಡ್ತಕ್ಕಂಥ ಆಸೆ ಇಟ್ಟುಕೊಂಡಾಗ ಇಲ್ಲಿನ ಸ್ವಾರ್ಥಿಗಳು, ಇಲ್ಲಿನ ಮನುವಾದಿಗಳು, ಇಲ್ಲಿನ ಕುತಂತ್ರವಾದಿಗಳು ಇವರೆಲ್ಲರೂ ಅವರನ್ನು ಸ್ವಾಗತಿಸಿಕೊಂಡಿಲ್ಲ. ಆ ಕಾರಣಕ್ಕಾಗಿ ಅಂಬೇಡ್ಕರ್ಜಿರವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿಕೊಂಡಾರ ಸ್ವೀಕಾರ ಮಾಡಿಕೊಂಡಿದ್ದಾರೆ. ಆನಂತರ ಅವರು ಇಪ್ಪತ್ತೆರಡು ಪ್ರತಿಜ್ಞೆಗಳನ್ನು ಬೋಧಿಸಿದ್ದಾರೆ. ಈ ದೇಶದಲ್ಲಿ ದೇವರ ಹೆಸರಿನ ಮೇಲೆ ನಡೀತಕ್ಕಂಥದ್ದು ಅನೇಕ ಮೂಢ ರೂಢಿಯ ಎಲ್ಲವೂ ಕೂಡ ತಿರಸ್ಕಾರ ಮಾಡಿದ್ದಾರೆ. Bharat Ratna doctor B R ಅಂಬೇಡ್ಕರ್ಜಿರವರು ಇಪ್ಪತ್ತು ಎರಡು ಪ್ರತಿಜ್ಞೆಗಳ ಮೂಲಕ ಇವತ್ತು ದೇಶಾದ್ಯಂತ ಆ ಎಲ್ಲ ಇಪ್ಪತ್ತೆರಡು ಪ್ರತಿಜ್ಞೆಗಳು ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸಿಕೊಂಡು ಆಚರಣೆಯಲ್ಲಿ ತಂದಿದ್ದೇ ಆದರೆ, ಬಸವಣ್ಣನವರ ಅನುಭವ ಮಂಟಪದ ವಚನಗಳು ಆಚರಣೆಯಲ್ಲಿ ತಂದಿದ್ದೇ ಆದರೆ, ನಿಜಕ್ಕೂ ಈ ಕುತಂತ್ರವಾದಿಗಳು, ಈ ಮನುವಾದಿಗಳು, ಈ ದೇವರು ಧರ್ಮದ ಹೆಸರಿನ ಮೇಲೆ ಇವತ್ತು ದೇಶಾದ್ಯಂತ ಏನು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರಲ್ಲ, ಇದೆಲ್ಲವೂ ಕೂಡ ಆಟೋಮೆಟಿಕ್ ಹೋಗಿಬಿಡುತ್ತದೆ. ಆದ್ದರಿಂದ ಒಂದು ಮಹಾತ್ಮ ಬಸವಣ್ಣನವರ ವಚನದ ಮೂಲಕ ನಾವು ವಿಚಾರಗಳನ್ನು ಮಾಡೋಣ. ನಮ್ಮನ್ನು ಯಾವ ರೀತಿ ಶೋಷಣೆ ಮಾಡಿದ್ದಾರೆ.
ಬಸವಣ್ಣನವರ ವಚನ. ಕೃತಯುಗದಲ್ಲಿ ಕೇದಾರವೆಂಬ ಮೂಲಸ್ಥಾನ, ತ್ರೇತಯುಗದಲ್ಲಿ ವಾರಣಾಸಿ ಎಂಬ ಮೂಲಸ್ಥಾನ, ದ್ವಾಪರ ಯುಗದಲ್ಲಿ ವಿರೂಪಾಕ್ಷನೆಂಬ ಮೂಲಸ್ಥಾನ, ಈ ಕಲಿಯುಗದಲ್ಲಿ ಪರ್ವತಗಳೆಂಬ ಮೂಲಸ್ಥಾನ. ಈ ನಾನಾ ಸ್ಥಾನಗಳಿಗೆ ಮುಟ್ಟದೆ ಈ ನಾನಾ ಸ್ಥಾನಗಳಿಗೆ ಮುಟ್ಟದೆ ಜಂಗಮವೇ ಲಿಂಗವೆಂದು ನಂಬಿದೆ ನಾನು ಕೂಡಲ ಸಂಗಮ ದೇವ. ಜಂಗಮವೆಂದರೆ ಬಸವಣ್ಣನವರ ಅನುಭವ ಮಂಟಪದ ಮೂಲಕ ಜಂಗಮವೇ ಲಿಂಗ, ಲಿಂಗವೇ ಜಂಗಮವೆಂದರೆ ಈ ಸೃಷ್ಟಿಯ ರಹಸ್ಯ ನಮ್ಮೆಲ್ಲರ ಮೂರ್ತಿ ಮಾಡಿ ತಾಯಿಯ ಗರ್ಭದಲ್ಲಿ ಎಲ್ಲರನ್ನ ಒಂದೇ ಥರ ಮಾಡಿ, ಎಲ್ಲರಿಗೆ ಒಂದೇ ಭೂಮಿ, ಒಂದೇ ಗಾಳಿ, ಒಂದೇ ಜಲ, ಒಂದೇ ಆಕಾಶ, ಒಂದೇ ಸೂರ್ಯ, ಈ ಎಲ್ಲರಿಗೂ ಒಂದೇ ಇರತಕ್ಕಂಥ ಈ ಜ್ಞಾನ ವಿಚಾರವನ್ನು, ಸೃಷ್ಟಿಕರ್ತನ ಜ್ಞಾನ ವಿಚಾರವನ್ನು ತಿಳಿಸಿಕೊಟ್ಟವರು ಜಗತ್ತಿಗೆ ಮೊಟ್ಟ ಮೊದಲನೆಯವರು ಮಹಾತ್ಮ ಬಸವಣ್ಣನವರು. ಅದು ಇಷ್ಟಲಿಂಗದ ಮೂಲಕ. ಆದ್ದರಿಂದ ನಾನು ಈ ಕೇದಾರನಾಥ, ಈ ವಾರಣಾಸಿ, ಕಾಶಿ ಇವೆನ್ನೆಲ್ಲ ಸೃಷ್ಟಿ ಮಾಡಿದ್ರಲ್ಲ, ಹಾಂ, ಅಲ್ಲಿ ದೇವರಿದ್ದಾನೆ, ಇಲ್ಲಿ ದೇವರಿದ್ದಾನೆ ಅಂತೇಳಿ ಸುಳ್ಳು ಹೇಳಿ ಇವತ್ತು ಎಷ್ಟೋ ಜನ, ನಿನ್ನೆ ನಾನು ನೋಡಿದ್ದೇನೆ, ವೈಷ್ಣವಿ ದೇವಿಯಲ್ಲಿ ಹೋಗಿದ್ದಾರೆ ದೇವರಿಗಂತ. ಅಲ್ಲಿ ಎಷ್ಟೋ ಜನ ಸಾವಿಗೀಡಾಗಿದ್ದಾರೆ. ಆ ಬದುಕಿಯೋದರ ಕೈಯಲ್ಲಿ ಕೈಲಿನ ಬಂಗಾರ ಅದು ಇದು ಒಡವೆ ಕೂಡ ಕಳ್ತನ ಮಾಡ್ತಾ ಇದ್ದಾರೆ. ಮತ್ತು ಈ ಗುಡಿ ಗುಂಡಾರಗಳಲ್ಲಿ ದೇವರಂತ ಹೇಳ್ತಾ ಇದ್ದಾರಲ್ಲ ಈ ಸ್ವಾರ್ಥಿಗಳು, ಹಾಗಾದರೆ ಆ ಕಿಲ್ಲರಿಯಲ್ಲಿ ಎಷ್ಟೋ ಗುಡಿ ಗುಂಡಾರಗಳು ಬಿದ್ದು ಹೋದಲ್ಲ ಭೂಕಂಪ ಆದಾಗ, ಆ ದೇವರು ಯಾಕೆ ಉಳಿಸಿಲ್ಲ, ಯಾಕೆ ಉಳಿಸಿಲ್ಲ ಹೇಳಿ ನೋಡೋಣ. ಮತ್ತು ಈ ಎಷ್ಟೆಲ್ಲ ಹಾನಿ ಆಗ್ತಾ ಇವೆ, ಎಷ್ಟೋ ಗುಡಿ ಗುಂಡಾರಗಳಿಂದ ಮೂರ್ತಿಗಳನ್ನು ಕಳುವಾಗಿವೆ, ಬಂಗಾರದ ಮೂರ್ತಿ, ಬೆಳ್ಳಿ ಮೂರ್ತಿ, ಅವುಗಳನ್ನು ಕಳ್ಳರ ಕೈಯಲ್ಲಿ ಹೇಗೆ ಸಿಕ್ಕಿ ಬಿದ್ದವಪ್ಪ? ಇವೆಲ್ಲವನ್ನು ನೋಡಿ ಬಸವಣ್ಣನವರು ಜಂಗಮವೇ ಲಿಂಗ ಎಂದಂದರೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಮಾನವರು ದೇವ ಸ್ವರೂಪಿಗಳು, ಅವರಲ್ಲಿಯೇ ನಾನು ದೇವರನ್ನು ಕಾಣ್ತಕ್ಕಂಥದ್ದು ಹೇಳಿದ ವಿಚಾರ ಎಲ್ಲಿ? ಇವತ್ತು ಈ ಮನುವಾದಿಗಳು ದೇಶ ತುಂಬ ಏನು ಜಗಳ ಮಾಡ್ತಾ ಇದ್ದಾರಲ್ಲ, ದೇವರು ಧರ್ಮ ಅದು ಇದು ಅಂಥೇಳಿ, ಇವರೇ ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳಂತ ಕಂಡು ಬರ್ತಾ ಇದೆ. ಇನ್ನೊಂದು ಬಸವಣ್ಣನವರ ವಚನ. ಕಲ್ಲಿನೊಳಗೆ ಹೊನ್ನುಂಟು, ಉದಕದೊಳಗೆ ಅಗ್ನಿ ಉಂಟು, ಹಾಲಿನೊಳಗೆ ತುಪ್ಪ ಉಂಟು, ಅಂತರ್ಯಾಮಿಯಲ್ಲಿ ಶಿವನಿರುವನು.
ಇದೇನು ಕತ್ತಲೆ ಕಾಣಬಾರದು ತೋರಬಲ್ಲ ಗುರು ಸುಳಿಯನು ಕೂಡಲ ಸಂಗಮ ದೇವ. ನಮ್ಮೆಲ್ಲರ ಮನಸ್ಸನ್ನು ಜಡ ವಸ್ತುಗಳ ಕಡೆ ಕೊಟ್ಟಿದ್ದಾರೆ ಕನೆಕ್ಷನ್. ಬಸವಣ್ಣನವರು ಕನೆಕ್ಷನ್ ಎಲ್ಲಿ ಕೊಟ್ಟಿದ್ದಾರೆ? ಸೃಷ್ಟಿಕರ್ತ ಡೈರೆಕ್ಟ್ ನಮ್ಮನ್ನು ಮಾಡಿದ್ದಾನಲ್ಲ, ನಮ್ಮೊಳಗೆ ಇದ್ದಾನಲ್ಲ. ಯಾವ ರೀತಿ ಬೀಜದಲ್ಲಿ ವೃಕ್ಷ ಇದೆ, ಒಂದು ಬೀಜ ಭೂಮಿಯಲ್ಲಿ ಹಾಕಿದಾಗ ಅದು ಗಿಡವಾಗಿ, ಮರವಾಗಿ, ಹೂವಾಗಿ, ಕಾಯಾಗಿ, ಹಣ್ಣಾಗಿ ಕೊಡ್ತದಲ್ಲ, ಹಾಗೆ ಪ್ರತಿಯೊಬ್ಬನ ದೇಹದೊಳಗೆ ಸೃಷ್ಟಿಕರ್ತನ ಬೀಜವಿರುತ್ತದೆ. ಹಾಗಾಗಿನೇ ನಮ್ಮ ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಸನ್ಯಾಸಿ ಧರ್ಮವನ್ನು ಧಿಕ್ಕರಿಸಿದ್ದಾರೆ, ಸಂಸಾರಿಕ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರಲ್ಲ. ಇಂತಹ ವಿಚಾರಗಳನ್ನು ಇವತ್ತ ಭಾರತೀಯರು ಅರಿತುಕೊಂಡರೆ ಮಾತ್ರ ಎಲ್ಲರಿಗೂ ಉಳಿಗಾಲವಿದೆ. ಇಲ್ಲ ಹೋದರೆ ಈ ದೇವರು ಧರ್ಮದ ಹೆಸರ ಮೇಲೆ ಭಾರತ ದೇಶ ಎಲ್ಲ ಹಾಳಾಗಿ ನಾವೆಲ್ಲರೂ ಕೂಡ ಯಾರೂ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಎಂದು ಇದಕ್ಕೆ ಕಾರಣೀಕರ್ತರು ಯಾರು ನಾವು ಅರ್ಥ ಮಾಡಿಕೊಳ್ಳಬೇಕು. ಇನ್ನೊಂದು ಬಸವಣ್ಣನವರ ವಚನ, ತನ್ನ ಆಶ್ರಯ ರತಿ ಸುಖವ, ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಆ ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಕೆಮ್ಮನೆ ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮದೇವ. ಈ ಮಹಾ ಸ್ವಾರ್ಥಿಗಳು ದೇಶದಲ್ಲಿ ಅಜ್ಞಾನದ ಕಸವನ್ನು ಹರಡಿಸಿ ಹಾದಿ ಬೀದಿ ಎಲ್ಲಿ ನೋಡಿದಲ್ಲಿ ದೇವರು ದೇವರು, ಜ್ಯೋತಿಷ್ಯ ಶಾಸ್ತ್ರ ಪಂಚಾಂಗ ಪುರಾಣ ಹೇಳಿಕೊಂಡು ದೇಶವೆಲ್ಲ ಗೊಂದಲಮಯ ಮಾಡಿಟ್ಟಿದ್ರಲ್ಲ ಈ ಮಹಾಪಾಪಿಗಳೇ, ನಿಮಗೆ ಯಾವ ಯಾವಾಗ ದೇವ್ರ ಬುದ್ಧಿ ಕೊಡ್ತಾನಪ್ಪ, ನಿಮ್ಮೊಳಗೆ ಬದಲಾವಣೆ ಆಗ್ತದೆ. ಈ ಕಾರಣಕ್ಕಾಗಿಯೇ ಈಗ ಬಸವ ಕಲ್ಯಾಣದಲ್ಲಿ ನೂತನ ಅನುಭವ ಮಂಟಪ ಕಟ್ಟಡ ನಿರ್ಮಾಣವಾಗ್ತಾ ಇದೆ. ಇನ್ನೂ ಒಂದು ವರ್ಷದಲ್ಲಿ ಉದ್ಘಾಟನೆ ಆಗಬಹುದು. ಅಲ್ಲಿ ಕೂಡ ಏನಾದರೂ ಮಾಡಿ ಬಸವಣ್ಣನವರ ತತ್ವ ಪ್ರತಿಯೊಬ್ಬರಿಗೆ ನಮ್ಮಂತೆ ಅರಿತುಕೊಂಡಿದ್ದೇ ಆದರೆ ಇವರು ಬ್ಯಾಳಿ ಬೇಯಲಿಕ್ಕೆ ಸಾಧ್ಯನೇ ಇಲ್ಲ. ಇವರೆಲ್ಲರೂ ಕೆಲಸ ಮಾಡಲಾರದೆ ಯಾರೂ ಇವರಿಗೆ ಒಂದು ನ್ಯಾಯ ಪೈಸೆನೂ ಕೊಡೋದಿಲ್ಲ. ಆ ಭಯ ಹುಟ್ಟಿಕೊಳ್ತಾ ಇದೆ ಇವತ್ತೆಲ್ಲ ಕಡೆ. ಧರ್ಮಸ್ಥಳ, ತೀರ್ಥಕ್ಷೇತ್ರ, ಆ ದೇವರು ಈ ದೇವರು, ಆ ಜ್ಯೋತಿಷ್ಯ ಶಾಸ್ತ್ರ ಪಂಚಾಂಗ ಪುರಾಣ ಹೇಳ್ತಕ್ಕಂಥವ್ರು ಇವರೆಲ್ಲರೂ, ನಾನು ಈ ವಚನಗಳ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ, ನಿಜವಾಗಿರ್ತಕ್ಕಂತಹ ದೇಶದ್ರೋಹಿಗಳು ಇವರೇ ಇದ್ದಾರೆ, ಇವರೇ ಇದ್ದಾರೆ, ಇವರೇ ಇದ್ದಾರೆ. ನಾನು ವಚನಗಳ ಆಧಾರದ ಮೇಲೆ ಹೇಳ್ತೇನೆ. ಸ್ವತಂತ್ರ ವಿಚಾರ ಕೊಟ್ಟಿದ್ರಲ್ಲಪ್ಪ ಬಸವಣ್ಣನವರು, ತನ್ನ ಆಶ್ರಯ ರತಿ ಸುಖವ ತಾನುಂಬ ಊಟವ. ನಮಗೆ ವಯಸ್ಸಿಗೆ ಬಂದಾಗ ನಾವೇ ಲಗ್ನ ಮಾಡಿಕೊಳ್ಬೇಕಾಗ್ತದಪ್ಪ.
ಬೇರೆಯವ್ರ ಲಗ್ನ ಮಾಡಿಕೊಂಡು ಅವರಿಬ್ಬರು ಗಂಡ ಹೆಂಡತಿ ಸಂತೋಷದಿಂದ ನೋಡಿ ಸುಮ್ಮ ಕೊಡೋಕ್ಕಾಗ್ತದಾ? ಕದ್ದು ಬೆಣ್ಣೆ ತಿಲ್ಲಕ್ಕಾಗ್ತದಾ? ಹಾಂ, ಇವೆಲ್ಲ ಬಿಟ್ಕೊಡ್ಬೇಕು. ಇದು ಬಸವ ಯುಗದ ಈಗ. ನೀವೇನೇ ಕುತಂತ್ರ ಮಾಡಿದರೂ ಕೂಡ ಇಂಥ ವಚನಗಳು ಸೂರ್ಯ ಚಂದ್ರರು ಇರುವವರೆಗೆ ಇರುತ್ತವೆ. ಹಾಂ, ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನಿಯಮವ. ಹಾಂ, ನಿಮ್ಮ ತೀರ್ಥ ನಮಗೆ ಯಾಕೆ ಬೇಕಪ್ಪ? ಹಾಂ, ನಮ್ಮ ತೀರ್ಥ ನಾವು ತಗೋತೇವೆ. ನಾವು ಇಷ್ಟ ಲಿಂಗದ ಮೇಲೆ ನೀರು ಹಾಕಿ ಬಸವಣ್ಣನವ್ರ ಹೆಸರು ಹೇಳಿ ನಾವು ತೊಗೊಂಡ್ಬಿಡ್ತೇವೆ. ನಿಮ್ಮದು ಅದಕ್ಕೆ ಕೈ ಚಾಚ್ಕೋತ ಬರ್ಬೇಕು ನಾವು? ಯಾವ ಶರಣರು ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ದುಡಿಯುವ ವರ್ಗದವರು. ಮಾದಾರ ಚೆನ್ನಯ್ಯ, ಲೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಸಿದ್ದರಾಮೇಶ್ವರ, ಅಲ್ಲಮಪ್ರಭು, ಸತ್ಯಕ್ಕ, ಸಂಕವ, ನೀಲಾಂಬಿಕೆ, ಗಂಗಾಂಬಿಕೆ, ಎಲ್ಲ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಇಂಥ ಮೂಢನಂಬಿಕೆಗಳಿಗೆ, ಇಂಥ ಸುಳ್ಳು ಹಲವು ದೈವಗಳಿಗೆ ಧಿಕ್ಕರಿಸಿ ಬಿಟ್ಟಿದ್ದಾರೆ ಅವರವರ ವಚನಗಳಲ್ಲಿ. ಆದ್ದರಿಂದ ನಮ್ಮ ಬಸವ ಕಲ್ಯಾಣವೇ ನಿಜವಾಗಿರ್ತಕ್ಕಂತಹ ಧರ್ಮಸ್ಥಳ, ಧರ್ಮಕ್ಷೇತ್ರ, ತೀರ್ಥಕ್ಷೇತ್ರ ಎಲ್ಲವೂ ನಮ್ಮ ಬಸವ ಕಲ್ಯಾಣ ಆಗಲಿದೆ. ಇನ್ನು ಮುಂದೆ ಸೊಳ್ಳು ಗೊಳ್ಳು ಪೊಳ್ಳು ಹೊಳ್ಳು ಎಲ್ಲವೂ ಕೂಡ ಹೋಗಲಿದೆ. ಈ ತತ್ವವನ್ನು ಯಾರು ಅರಿತುಕೊಂಡು ಬದುಕ್ತೀರಿ ಅವರೆಲ್ಲರೂ ಸ್ವತಂತ್ರ ವೀರರು, ಧೀರರು, ಶೂರರು. ಮತ್ತು ಇನ್ನೊಬ್ಬರ ಗುಲಾಮಗಿರಿಯಲ್ಲಿ ಅವರಿಂದ ಲಂಚ ಪಡೆದು ಅವರಪ್ಪಲೆ ಹಾಡ್ತಕ್ಕಂಥವ್ರು ಏನಿದ್ದಿರಲ್ಲ, ಇಂಥವ್ರಿಗೇನೆಂದರೆ ವೇಷವಾಟಿಕೆ ಮಾಡ್ತಕ್ಕಂಥವ್ರು, ವೇಷಗಾರರು ಎಂದು ಹೇಳ್ತಾರೆ ನಮ್ಮ ಶರಣರು. ಈ ವಚನಗಳನ್ನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಕಳ್ತನ ಮಾಡ್ತಕ್ಕಂಥವ್ರು ರಾತ್ರಿ ಕಳ್ತನ ಮಾಡ್ತಾರೆ. ಈ ದೇವರು ಧರ್ಮದ ಹೆಸರ ಮೇಲೆ ಹಗಲಗಳ್ಳರು ಬಹಳಷ್ಟು ದೇಶಕ್ಕೆ ಹಾನಿ ಮಾಡ್ತಾ ಇರ್ತಕ್ಕಂಥ ಒಂದು ದೊಡ್ಡ ಯೋಜನೆ ಹಾಕಿಕೊಂಡಿದ್ದಾರೆ. ಹಾಂ, ಏನಾದರೂ ಮಾಡಿ ಕುತಂತ್ರ ಮಾಡೋದು. ಬ ಇಂಥ ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಅವರ ಅಂಬೇಡ್ಕರ್ ವಾದಿಗಳನ್ನು ನಾನು ವಿನಂತಿಸಿಕೊಳ್ಳುತ್ತೇನೆ, ನೀವು ಬೇರೆ ಅಲ್ಲ, ಬಸವಣ್ಣನವ್ರ ತತ್ವದ ಅಂದಿನ ನಾವೆಲ್ಲರೂ ಕೂಡ ದಲಿತ ವರ್ಗದಿಂದ ಬಂದವರಿದ್ದೀವಿ. ಇವತ್ತೇನು ಲಿಂಗಾಯತರಿದ್ದೀವಲ್ಲ, ನಾನು ಎದೆ ತಟ್ಟಿ ಹೇಳ್ತೇನೆ, ಹನ್ನೆರಡನೇ ಶತಮಾನಿಯೇ ಮಾನದಲ್ಲಿಯೇ ಹನ್ನೆರಡನೇ ಶತಮಾನದಲ್ಲಿಯೇ ಲಿಂಗಾಯತ ಧರ್ಮ ಹುಟ್ಟಿಕೊಂಡಿದೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ನಮ್ಮ ಬಸವಣ್ಣನು ಇಂತಹ ವಚನಗಳನ್ನು ಕೊಡುವುದರ ಮೂಲಕ ನಮ್ಮ ಜೀವನವನ್ನು ಪಾವನ ಮಾಡುತ್ತಿದ್ದಾರೆ. ಇವತ್ತಿಗೂ ಕೂಡ ವಚನಗಳಲ್ಲಿ ನಮ್ಮ ಶರಣರು ಜೀವಂತವಾಗಿದ್ದಾರೆ, ಜೀವಂತವಾಗಿದ್ದಾರೆ ಅಂತ ಹೇಳಿ ನಂಬಬೇಕು. ನಮ್ಮ ಬಸವ ಕಲ್ಯಾಣ ತಾಲೂಕದಲ್ಲಿರ್ತಕ್ಕಂಥ ರಾಜಕಾರಣಿಗಳೇ, ಸಮಾಜ ಸೇವಕರೇ, ಆ ಭೂಮಿಯ ಮೇಲೆ, ಶರಣರ ಸ್ಥಳಗಳ ಮೇಲೆ ಮೂಢರೂಢಿ ಹಲವು ದೈವಗಳ ಸುಳ್ಳು ಗೊಳ್ಳು ಪೊಳ್ಳು ಆಚ ಆಚರಣೆ ಮಾಡ್ತಕ್ಕಂಥದ್ದು ನಡೆಯಲು ಕೊಡಬಾರದು ಎಂದು ನಾನು ಕಳಕಳಿ ವಿನಂತಿಯೊಂದಿಗೆ ವಿನಂತಿಸಿಕೊಳ್ತೇನೆ. ಯಾಕೆಂದರೆ ಆ ಶರಣರ ಒಂದು ವಚನದ ಒಂದು ಲೈನಿನ ಕಿಮ್ಮತ್ತನ್ನು ನಾವ್ಯಾರಿಲ್ಲ. ನಮಗೇನು ಬೇಕಾಗಿದೆ ಅಂದರೆ ಅವರ ವಿಚಾರದ ಮೂಲಕ ಜೀವನದಲ್ಲಿ ಒಂದು ಒಳ್ಳೆಯ ರೀತಿ ಬದುಕೋಣ ಎಂದು ಬದುಕಲು ನಮಗೆ ಅವಕಾಶ ಕೊಟ್ಟಿದ್ದಾರೆ ನಮಗೆ ಶರಣರು ವಚನಗಳ ಮೂಲಕ. ಆದ್ದರಿಂದ ಯಾವ ರಾಜಕಾರಣಿನೇ ಆಗಿ, ಈ ಲಿಂಗಾಯತ ರಾಜಕಾರಣಿಗಳು ಎಲ್ಲ ಮಗ್ಗಲು ಹೊಳ್ತಾ ಇದ್ದಾರೆ, ಈ ಕಣ್ಣು ಹೊಳ್ತಾರೆ, ಈ ಕಣ್ಣು. ಆತ್ಮವಂಚಕರಾಗಬೇಡಿರಪ್ಪ, ಬಸವ ತತ್ವಕ್ಕೆ ದ್ರೋಹ ಬಗೆಯಬೇಡಿರಪ್ಪ. ಹಣೆಯ ಮೇಲೆ ವಿಭೂತಿ ಹಚ್ಚಿಕೊಳ್ಳಿ, ಕೊರಳಲ್ಲಿ ಇಷ್ಟಲಿಂಗವನ್ನು ಧರಿಸಿಕೊಳ್ಳಿ, ಎದೆಯ ಮೇಲೆ ರುದ್ರಾಕ್ಷಿ ಧರಿಸಿಕೊಳ್ಳಿ. ಏನು ಬಸವಣ್ಣನವ್ರ ತತ್ವ ಬಹಳ ಸರಳವಾಗಿಯೇ ಇದೆ. ನೀವೆಲ್ಲರೂ ಹಾಳು ಮಾಡ್ತಕ್ಕಂಥ ಕುತಂತ್ರ ಮಾಡ್ತಾ ಇದ್ರಲ್ಲ, ಏನು ಮೊದಲು ಆ ಸ್ಥಳ, ಈ ತೀರ್ಥಸ್ಥಳ ಸ್ಥಳ, ಈ ಧರ್ಮಸ್ಥಳ, ಅದು ಉಳಿಸ್ತೀವಿ, ಇದು ಉಳಿಸ್ತೀವಿ. ಮೊದಲು ದೇಹವೇ ದೇವಾಲಯವೆಂದು ಹೇಳಿದ ಬಸವಣ್ಣನವರ ಅನುಭವ ಮಂಟಪದ ಸೃಷ್ಟಿಕರ್ತನ ಜ್ಞಾನದ ಜ್ಯೋತಿ ಎಲ್ಲರ ಒಳಗಿದೆಯಲ್ಲ, ಇಲ್ಲಿಂದ ಇಲ್ಲೇ ಕನೆಕ್ಷನ್ ಕೊಟ್ಟಿದ್ದಾರೆ. ನಮ್ಮ ಮಧ್ಯದಲ್ಲಿ ಯಾವ ಪೂಜಾರಿ ಪುರೋಹಿತಶಾಹಿಗಳ ಅವಶ್ಯಕತೆನೇ ಇಲ್ಲ ಅಂತ ವಚನಗಳು. ಯಾರೇ ಎಷ್ಟೇ ವಚನಗಳ ಕಲಬೆರಕೆ ಮಾಡಿದ್ದರೂ ಕೂಡ ಈ ನಿಜವಾಗಿರ್ತಕ್ಕಂಥ, ಈಗ ನಾನು ಹೇಳಿನಲ್ಲ ಮೂರು ವಚನಗಳು, ಇವು ನಿಜವಾಗಿರ್ತಕ್ಕಂತಹ ಬೀಜಗಳು. ಇವು ಸೂರ್ಯಚಂದ್ರರಿರುವವರೆಗೆ ಇರುತ್ತವೆ. ನಿಮ್ಮ ಕಲಬೆರಕೆ ಬೀಜಗಳು ಅವು ಹೊಟ್ಟಿನ ಥರ ಹಾರಿ ಹೋಗುತ್ತವೆ ಎಂದು ಅದನ್ನು ಅಂಥ ತಪ್ಪು ಮಾಡ್ಲಿಕ್ಕೆ ಹೋಗಬೇಡ್ರಿ, ಪಾಪವನ್ನು ಕಟ್ಕೊಳ್ಬೇಡ್ರಿ. ಬಸವಣ್ಣನವರ ವಚನ ಹೇಳಿದಂತೆ ಈ ಥರ ಮಾಡಿದವರೇ ಆತ್ಮವಂಚಕರಾಗಿ ನಿಮ್ಮೊಳಗೆ B P, sugar, heart attack, ಆ ರೋಗ ಈ ರೋಗ, ನಮ್ಮಿಂದ ಸುಳ್ಳು ಹೇಳಿ ಗೊಳ್ಳು ಹೇಳಿ ಬಡವರಿಂದ ದುಡ್ಡು ಜಮಾ ಮಾಡಿಕೊಂಡು ಬಡವರ ಮೇಲೆ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ಎಷ್ಟು ದಿವಸ ಮಾಡ ಮಾಡ್ತೀರಪ್ಪ? ಒಂದು ಸಾವಿರ ವರ್ಷ ಅನ್ಯಾಯ ಮಾಡ್ತೀರಿ, ಹಿಂಗೆ ಅವಳು ಬದುಕ್ತೀರಿ, ಪಾಪದ ಕೊಡ ತುಂಬಿಕೊಂಡು ಹೋಗ್ಬಿಡ್ತೀರಿ ನೀವು. ಹಾಂ, ಆದ್ದರಿಂದ ನಾನು ಯಾಕೆ ಈ ಭಾವುಕಾಗಿ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಕಣ್ಣೆದುರೇ ಬಸವಣ್ಣನವ್ರ ತತ್ವಕ್ಕೆ ಮೋಸ ಮಾಡ್ತಾ ಇದ್ರಲ್ಲ. ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಾವು ಪ್ರಚಾರ ಮಾಡಿದ್ದೀವಿ. ಬಸವ ಕಲ್ಯಾಣದಲ್ಲಿ ಐದು ನೂರು ಮನೆಗಳಲ್ಲಿ ನಾವು ಬಸವ ಜ್ಯೋತಿ ಕಾರ್ಯಕ್ರಮ ಮಾಡಿದ್ದೀವಿ. ಹತ್ತು ಹದಿನೈದು ವರ್ಷಗಳಿಂದ ಮರಣವೇ ಮಹಾನವಮಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅಂದಿನ ಶರಣರ ವಿಚಾರಗಳು ಇಂದಿನ ಯುವಕರಿಗೆ ಒಂದು ಮಾದರಿಯಾಗಿರ್ತಕ್ಕಂಥ ವಿಚಾರಗಳಿವೆಯಲ್ಲ, ವಚನಗಳು, ಅವು ತಿಳಿಸುವ ಸಲುವಾಗಿ ಬಡದಾಡ್ತಾ ಇದ್ದರೆ ನಾವಿದ್ದರೆ ಮತ್ತೆ ಮತ್ತೆ ಏನೆಲ್ಲ ಸುಳ್ಳು ಗೊಳ್ಳು ಹೇಳ್ಕೊಂಡು ಬಸವ ಕಲ್ಯಾಣ ಹಾಳು ಮಾಡಲು ಬರ್ತಾ ಇದ್ರಲ್ಲ, ಮಾಡಬೇಡಿರಿ, ಪಾಪದ ಕೊಡ ತುಂಬಿಕೊಳ್ಳಬೇಡಿರಿ ಎಂದು ವಿನಂತಿಸಿಕೊಳ್ತಾ ತಮ್ಮೆಲ್ಲರಿಗೂ ಈ ಹೃದಯದಿಂದ, ನಿಮ್ಮ ಹೃದಯದಲ್ಲಿ ಹೃದಯವಿದ್ದರೆ ಇದು ನನ್ನ ವಿಚಾರಗಳಲ್ಲ, ಆ ಶರಣರ ಅನುಭವ ಮಂಟಪದ ವಚನಗಳ ವಿಚಾರ ನನ್ನ ಒಳಗೆ ಇಳಿದಾಗ ಆ ಭಾವನೆಯನ್ನು ನಾನು ಆ ಶರಣರ ವಚನಗಳ ನುಡಿಯನ್ನು ಈ ವಿಡಿಯೋ ಮೂಲಕ ಹೊರಗೆ ಹಾಕುತ್ತಿದ್ದೇನೆ. ತಮ್ಮ ಮನಸ್ಸಿಗೆ ನಿಜವಾಗಿರ್ತಕ್ಕಂಥ ಮಾನವೀಯತೆ ಇದ್ದರೆ ತಟ್ಟಿದೆ, ಆದರೆ ಬಿಟ್ಟು ಬಿಡಿ. ಅಲ್ಲಮ ಪ್ರಭು, ಸಿದ್ದರಾಮೇಶ್ವರ, ಅಕ್ಕ ಮಹಾದೇವಿ ಎಲ್ಲ ಏನು ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಬಸವಣ್ಣನವರನ್ನು ಗೌರವಿಸಿದ್ದಾರೆ, ಧರ್ಮಗುರು ಎಂದು ಒಪ್ಪಿಕೊಳ್ಳಿಕೊಂಡಿದ್ದಾರೆ. ನೀವು ಅವರ ನಾವು ನೀವು ಅವ್ರ ಮುಂದೆ ಒಂದು ಕೂದಲು ಎಳಿನೂ ಇಲ್ಲ. ಇವತ್ತೇ ಬರೆದಿಟ್ಕೊಳ್ಳಿ ನೀವೆಲ್ಲ. ಏನು ಪ್ರವಚನ ಮಾಡ್ತೀರಪ್ಪ ನೀವು? ಎಷ್ಟೆಲ್ಲ ಈ ಸಮಾಜ ಕೊಟ್ಟಿದೆ ಅಲ್ಲ, ನಿಮಗೆ ದುಡ್ಡು ಕೊಟ್ಟಿದೆ, ಗಾಡಿ ಕೊಟ್ಟಿದೆ, ಹೊಲ ಕೊಟ್ಟಿದೆ, ಮತ್ತೆ ಯಾಕೆ ಉಲ್ಟಾ ಪಾಠ ಹೇಳ್ತೀರಪ್ಪ ನೀವು? ಬಿಟ್ಟು ಬಿಡಬೇಕಿದು ಪಾಪದ ಕಾರ್ಯ. ಅದಕ್ಕೆ ಭಾಳ ದಿವಸ ನಡೆಯಂಗಿಲ್ಲ. ಬಸವಣ್ಣನವರು ಈ ಭೂಮಿಗೆ ಬಡವರಿಗೆ ಸೂರ್ಯನ ಬೆಳಕು ಬಂದಂತೆ ಬಂದಿದ್ದಾರಲ್ಲ. ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ಜಿರವ್ರ ತತ್ವ ಕೂಡ ಆ ಜನಕ್ಕೆ ತೊಗೊಂಡು ಅವ್ರಿಗೆ ಹಾಳು ಮಾಡ್ತಾಯಿದ್ರಿ. ನಮ್ಮ ಲಿಂಗಾಯತರ ಜನಕ್ಕೆ ಲೀಡರ್ಗಳಿಗೆ ತೊಗೊಂಡು ಈ ಬಸವಣ್ಣ ತತ್ವ ಹಾಳು ಮಾಡ್ತಾಯಿದ್ದೀರಾ? ಇದು ಆತ್ಮವಂಚನೆಯ ಕಾರ್ಯವಾಗುತ್ತದೆ ಎಂದು ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಾ, ಇದು ಒಂದು ಸಾವಿರ ಆರುನೂರ ಎಪ್ಪತ್ತೇಳನೇ ವಚನ ವಿಡಿಯೋ ಇದೆ. ಎಲ್ಲ ಕಡೆ ನಾನು ಯಾಕೆ ಬಿಡ್ತಾ ಇದ್ದೀನಿ ಅಂದರೆ, ಜನರ ನೆಮ್ಮದಿಗಳಿಂದ ಬದುಕಲು ಬಿಡಿರಿ. ಧರ್ಮ ಧರ್ಮ ಧರ್ಮ, ದೇವರು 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 ಏನು? ಹಾಂ, ಶರಣರ ವಚನಗಳೇ ನಿಮಗೆ ಅರ್ಥ ಆಗಿಲ್ಲ ಅಂದರೆ ನೀವು ಯಾವ ಗುರುಗಳಪ್ಪ, ನೀವು ಯಾವ ಪ್ರವಚನ ಹೇಳೋರಿದ್ರಿ? ಹಾಂ, ನಮ್ಮಂಥ ಸಾಮಾನ್ಯ ಜನರಿಗೆ ತಿಳಿತಾ ಇದೆ ಕನ್ನಡದ ವಚನಗಳು, ನಿಮ್ಗೆ ಹೇಗೆ ಅರ್ಥ ಆಗ್ತಾ ಇಲ್ಲ? ಮತ್ತು ಕಾಗೆ ಕೋಗಿಲ ಎರಡೂ ಒಂದೇ ಅಂತ ಹೇಳ್ತೀರಿ. ಆದ್ದರಿಂದ ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನಾನು ವೀರಶೈವನೂ ಅಲ್ಲ, ನಾನು ಹಿಂದೂನೂ ಅಲ್ಲ. ಅದರಲ್ಲಿ ಎಲ್ಲವೂ ಕೂಡ ಮೋಸವಿದೆ ಅಂಥೇಳಿ ನನಗೆ ಗೊತ್ತಾಗಿದೆ ವಚನಗಳನ್ನು ಓದಿದ ಬಳಿಕ. ಆದ್ದರಿಂದ ನಾನು ಜಗಜ್ಯೋತಿ ವಿಶ್ವಗುರು ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ Anubhava mantapada ಲಿಂಗಾಯತ ಧರ್ಮಿ ಯವನು ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ, ಹೆಮ್ಮೆ ಪಡುತ್ತೇನೆ. ಆದ್ದರಿಂದ ಮುಂಬರುವ ಜನಗಣತಿಯಲ್ಲಿ ನಿಮ್ಮೆಲ್ಲರ ಪಾದಕ್ಕೆ, ನಿಮ್ಮೆಲ್ಲರ ಆತ್ಮಜ್ಞಾನಕ್ಕೆ ನಾನು ಕೈಜೋಡಿಸಿ ವಿನಂತಿ ಮಾಡಿಕೊಳ್ತೇನೆ. ನೀವು ಯಾವ ಕಾಯಕವನ್ನು ಮಾಡಿರಿ, ಧರ್ಮದ ಕಾಲಂನಲ್ಲಿ ಲಿಂಗಾಯತೆಂದು ಬರೆಸಿದರೆ ಮಾತ್ರ ಗ್ಯಾರಂಟಿ ಹೇಳ್ತೀನಿ ನಾನು, ನಿಮಗೆ ಮುಕ್ತಿ ಸಿಗುತ್ತದೆ. ಸರ್ಕಾರಿ ಸೌಲಭ್ಯ ಪಡೆಯುವ ಸಲುವಾಗಿ ಏನಾದರೂ ಬರೆಸಿರಿ ಪರವಾಗಿಲ್ಲ, ಧರ್ಮದ ಕಾಲಮದಲ್ಲಿ ಲಿಂಗ ಆಯತವನ್ನೇ ಬರೆಸಿರಿ. ಇದು ಇದೇ ಜನ್ಮದಲ್ಲಿ ನಾವು ಮುಕ್ತಿ ಪಡೆಯಲು ಸಿಗುತ್ತದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮನಕ್ಕೆ ತಟ್ಟಿದೆ. ಆದರೆ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಿದ್ದೇ ಆದರೆ ನಿಜವಾಗಿರ್ತಕ್ಕಂಥ ದೇಶಭಕ್ತರಾಗುತ್ತೇವೆ, ದೇಶ ಪ್ರೇಮಿಗಳಾಗುತ್ತೇವೆ ಎಂದು ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.